ಸರ್, ಫಸ್ಟ್ ಆಫ್ ಆಲ್ ಇದು ಇಶ್ಯೂ ಬಂದ್ಬಿಟ್ಟು ಇವತ್ತಿಂದಲ್ಲ, ನಾವು ಮನೆ ಪಕ್ಕದವರು ತುಂಬಾ ದಿನದಿಂದ ನೋಡ್ತಾ ಇದೀವಿ. ಡೈಲಿ ಗೋಳಾಟ, ಚೀರಾಟ, ಹಬ್ಬಕ್ಕೆ ಬಂದಾಗ ಫುಲ್ಲು ಜಗಳಗಳು, ಮಕ್ಳು ಬಿಟ್ಟು ಬರೋದು, ಒಂದ್ಸಲ ಮಕ್ಳ ಜೊತೆ ಬರೋದು.
ಬೆಂಗಳೂರು ತೆಗಿ.
ಎಷ್ಟು ದಪ್ಪ ಇದ್ದ ಹುಡುಗಿ ಫುಲ್ಲು ಸಣ್ಣ ಆಗಿದ್ದಾಳೆ, ಏನಕ್ಕೆ ಅಂತ ಇಷ್ಟ ಕೇಳಿದ್ರೆ ನೆಮ್ಮದಿ ಇಲ್ಲ. ಆಮೇಲೆ ನೋಡ್ರೆ ಪ್ರತಿ ಹಬ್ಬಕ್ಕೂ ಹೊಡೆದು ಕಳ್ಸೋದು. ಸರಿ, ಏನಂದ್ರೆ ಈಗ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಏನಿಲ್ಲ, ಹಿಂಗೆ ಅಂದ್ರೆ ಒಂದು ಹೆಣ್ಣನ್ನ ಹೊಡೆದು ನೇತಾಕ್ಬಿಟ್ಟು ಮನೇಲಿ ಹೆಂಗ್ ಮೂಗಲ್ಲಿ ಬಾಯಲ್ಲಿ ರಕ್ತ ಬರ್ತೈತೆ, ಮನೆ ತುಂಬಾ ರಕ್ತ ಹಣ್ಣಾಡೈತೆ, ಕೈ ಮುರಿದೋಗೈತೆ, ಕಾಲ್ ಮುರಿದೋಗೈತೆ. ಯಾಕಂದ್ರೆ ಹೆಣ ಬೀಸ್ದವ್ರು ನಾವೇ ಅಲ್ಲಿ. ಈಗ ಪೋಸ್ಟ್ ಮಾರ್ಟಮ್ಗೆಲ್ಲ ಕೊಟ್ಟಿದ್ದಾರೆ. ಈಗ ನಾವು ನ್ಯಾಯ ಕೊಡಿಸ್ತೀವಿ, ಎಲ್ಲ ಮಾಡ್ತೀವಿ ಅಂದ್ಬಿಟ್ಟು ನಮ್ಮೂರ್ ದೊಡ್ಡ ದೊಡ್ಡ ದಣಿಗಳೆಲ್ಲ ಕರೆದ್ಬಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಿಸ್ಬಿಟ್ಟು ತರಿಸ್ಬಿಟ್ರು. ಈಗ ಒಬ್ರು ಬರ್ತಾ ಇಲ್ಲ. ಎಲ್ಲದಕ್ಕಿಂತ ಮೇನ್ ಆಗಿ ತಾಲಿ ಕಟ್ಟಿರೋ ಗಂಡ, ಅವ್ರ ಅಮ್ಮ, ಅಂದ್ರೆ ಹುಡುಗಿಯರ ಅತ್ತೆ, ಅವ್ರ ಮೈದ್ನ ಮೇನ್ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು. ಕಂಪ್ಲೇಂಟ್ ಕೊಟ್ಟಿರೋ ಇವರೇ ಒಬ್ರು ಕೂಡ ಹೆಣ್ದ ಹತ್ರ ಒಬ್ರು ಸುಳಿತಾ ಇಲ್ಲ.
ಈಗ ಮನೇಲಿ ಯಾರು?
ಈಗ ಬಾಡಿ ಡಿಕಾಂಪೋಸ್ ಆಗಿ ಎಲ್ಲ ನೀಲಿ ಕಲರ್ ತಿರುಗ್ತೈತೆ, ಸ್ಮೆಲ್ ಸ್ಟಾರ್ಟ್ ಆಗೈತೆ. ಈಗ ಇವರು ಹುಡುಗಿಯವ್ರ ಅಮ್ಮ, ಹುಡುಗಿ ತಮ್ಮ, ಈಗ ಹಿಂದೆ ಮುಂದೆ ಯಾರು ಇಲ್ಲ ಇವ್ರಿಗೆ. ಅವ್ರಿಬ್ರನ್ ಬಿಟ್ರೆ ಈಗ ಎರಡು ಮಕ್ಕಳನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಬಾಡಿ ಮಾತ್ರ ಫುಲ್ಲು ಡಿಕಾಂಪೋಸ್ ಆಗ್ತೈತೆ. ಅವ್ರು ಬಂದು ಈಗ ಅವ್ರೇನು ಮಾಡಿಲ್ಲ ಅಂದ್ಮೇಲೆ ಏನಕ್ಕೆ ಕೌಸ್ಕೊಬೇಕಿತ್ತು, ಏನಕ್ಕೆ ತಲೆ ಮರ್ಸ್ಕೊಬೇಕಿತ್ತು? ಬರ್ಬೇಕಿತ್ತು ಧೈರ್ಯವಾಗಿ, ನಾನೇನು ಮಾಡಿಲ್ಲಪ್ಪ, ನಾವು ಇದ್ ಮಾಡ್ತೀನಿ, ನಾನೇನು ಹೊಡೆದ್ ನೇಣಾಕಿಲ್ಲ ಅಂತ. ಈಗೆಲ್ಲ ಮಾಡ್ಬಿಟ್ಟು ಈಗ ಔಸ ಕುತ್ಕೊಂಡ್ಬಿಟ್ರೆ ಅವರೇ ಕಳ್ಳರು ಅಂತ ತೋರ್ಸ್ಕೊಂತವ್ರೆ ನಾವೇ ಮಾಡಿರೋದು ಅಂತ. ಈಗ ಅವ್ರು ಬರ್ಬೇಕು, ಇಲ್ಲಿ ಶವ ಸಂಸ್ಕಾರ ಮುಗಿಸ್ಬೇಕು, ಮುಂದಕ್ಕೆ ಏನದೆ ಆ ಮಕ್ಳುಗಳಿಗೆ ನ್ಯಾಯ ಕೊಡಿಸ್ಬೇಕು, ಅವ್ರ ಮುಂದಿನ ಭವಿಷ್ಯ ನೋಡ್ಬೇಕು ಅಷ್ಟೇ ಸರ್. ಅದು ನಿಲ್ವಾ? ಎಲ್ಲ ಹುಡುಗರುಗಳು ಮಾತಾಡ್ಕೊಂಡಿದ್ದಾರೆ, ನಮ್ಗೆ ನ್ಯಾಯ ಸಿಗುವವರೆಗೂ ಅದು ಎಲ್ಲಿ ಗಂಟೆ ಹೋದ್ರು ನಾವು ಬಿಡಲ್ಲ, ನ್ಯಾಯ ಸಿಗ್ಲೇಬೇಕು. ಅದನ್ನ ರೋಡ್ಗೆ ತಗೊಂಡ್ ನಾವು ಇಡ್ತೀವೋ ಇಲ್ಲ ಮನೆ ಒಳಗಡೆ ಗುಂಡಿ ತಗೊಬಿಟ್ಟು ಇಲ್ಲೇ ಊತ ಹಾಕ್ತೀವೋ ಅಥವಾ ಇದು ಎಲ್ಲಿವರೆಗೂ ಹೋಗುತ್ತೋ ನೋಡೋಣ, ಆಗುದಾಗ್ಲಿ. ಒಟ್ನಲ್ಲಿ ಸರ್ ಮದ್ವೆ ಆಗಿ ಒಂದ್ 6-7 ವರ್ಷ ಆಗಿರ್ಬೇಕು ಸರ್, 8 ವರ್ಷ ಆಗಿದೆ.
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
2 ಮಕ್ಳು ತಾಯಿ ಸರ್. ಒಂದು ಮಗುಗ್ 4 ವರ್ಷ, ಒಂದ್ ಮಗುಗ್ 1 ವರ್ಷ. ಆ 1 ವರ್ಷದ ಮಗುಗೂ ಈಗಲೂ ಪ್ರಾಬ್ಲಮ್ ಐತೆ. ಅಂದ್ರೆ ಸಣ್ಣ ಪುಟ್ಟ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾ ಇರ್ತಾರೆ. ಇವ್ರದ್ದೇನಂದ್ರೆ ಹಣಕಾಸಿನ ಪ್ರಭಾವ, ಹಣಕಾಸಿನ ಪ್ರಭಾವ ಏನ್ ಅದಾಗದೇ ಬಂದಿಲ್ಲ. ಇವರೇ ಈ ಬೆಟ್ಟಿಂಗು ಪಟ್ಟಿಂಗು ಮಾಡ್ಕೊಂಡು
ಏನಕ್ಕೆ ಹೊಡೆದಾಕಿರೋದು? ಈಗ ಏನಕ್ಕೆ ಅವರು?
ಸರ್. ವರದಕ್ಷಿಣೆ ಅಂದ್ರೆ ಇವ್ರು ಮನೆಯಿಂದ ಮಗುನಿಂದ ಸ್ಟಾರ್ಟ್ ಆಗೈತೆ, ಜಗಳ ಆಡಿದ್ದಾರೆ, ಕೊನೆಗೆ ಏನ್ ಮಾಡಿದಾರೆ, ಮಾತಿಗೆ ಮಾತು ಬೆಳ್ದಾಗ ಗೊತ್ತಲ್ಲ, ಎಲ್ಲ ಸೇರ್ಸ್ಕೊಂಡ್ ಗುಂಪಲ್ ಗೋವಿಂದ ಹೊಡೆದವ್ರೆ.
ಹ್ಮ್ ಹ್ಮ್
ಬೇಕು ಬೇಕು ಅಂತ ಸಾಯಿಸಿಲ್ವೇನೋ ಗೊತ್ತಿಲ್ಲ, ಒಟ್ನ ಹೊಡೆದವ್ರೆ, ಪ್ರಾಣ ಹೊಂಟೋಗೈತೆ.
ಹ್ಮ್
ಪ್ರಾಣ ಹೊಂಟೋದ್ಮೇಲೆ ನೋಡ್ತಾರಲ್ಲ ಧಾರಾವಾಹಿ ಸೀನು, ನೇತಾಕವ್ರೆ.
ಹ್ಮ್ ಹ್ಮ್
ನೇತಾಕ್ಬಿಟ್ಟು ಅದೇನ್ ಮನೆ ಒಳಗಡೆ ಕೂತ್ಕೊಂಡು ನಮ್ಗೆ ಸತ್ತೋಗ್ಬಿಟ್ಟವಳೆ ಅಂತ ಬಡ್ಕೊಂಡವ್ರ, ನೇತಾಕ್ಬಿಟ್ಟು ಹಬ್ಸ್ಕೊಂಡು ಸರ್ ಇದುವರ್ಗುನು ಒಂದು ಫೋನ್ ಎತ್ತಿಲ್ಲ, ಫೋನ್ ತೆಗಿತಾ ಇಲ್ಲ.
ಇಲ್ವೇ ಇಲ್ಲ ಯಾರು ಮನೇಲಿ? ಹ್ಮ್
ಅವ್ರ ಸಂಬಂಧಪಟ್ಟವರು ಒಂದೇ ಒಂದು ಇರುವೆ ಕೂಡ ಹೆಣ್ದ ಹತ್ರ ಬಂದಿಲ್ಲ, ಸಿಗ್ತಾನೆ ಇಲ್ಲ ಸರ್ ಅವರು.
ಸ್ವಿಚ್ ಆಫ್ ಮಾಡ್ತಾರೆ. ಹ್ಮ್
ಈಗ ಯಾರ ಹತ್ರ ಕೇಳೋಣ? ಈ ಪೊಲೀಸ್ನವ್ರು ಹೇಳಿದ್ವಾ, ಹುಡುಕ್ಬಿಟ್ಟು ಎಳ್ಕ ಬನ್ನಿ ಅಂದ್ರೆ ಪೋಸ್ಟ್ ಮಾರ್ಟಮ್ ಆಗ್ಲಿ 3 ದಿನ ಆಗ್ಲಿ, ಪೋಸ್ಟ್ ಮಾರ್ಟಮ್ ಬರೋದು ಒಂದ್ ವಾರ ಆಗುತ್ತೆ.
ಹ್ಮ್
ಅಷ್ಟ್ರಲ್ಲಿ ಬಾಡಿ ಹಿಂಗೆ ಇರುತ್ತಾ?
ಹ್ಮ್
ನಿನ್ನೆ ಬಾಡಿ ಮನುಷ್ಯ ತರ ಕಾಣ್ತಿತ್ತು, ಹೋಗಿ ವಿಡಿಯೋ ಹತ್ರದಿಂದ ರೆಕಾರ್ಡ್ ಮಾಡಿ, ಫುಲ್ಲು ಹಣೆ ಎಲ್ಲ ಒಳಗಡೆ ಹೋಗಿ ಬಾಡಿ ನೀಲಿ ತಿರುಗ್ಬಿಟ್ಟು ಡಿಕಾಂಪೋಸ್ ಆಗಿ ನಾಳೆ ಬೆಳಗ್ಗೆ ಸ್ಮೆಲ್ ಬಂದಿಲ್ಲ ಅಂದ್ರೆ ಕೇಳಿ, ಫುಲ್ಲು ಸರ್.
ಹ್ಮ್ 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 ಈಗ ಮನೇಲಿ ಯಾರೂ ಇಲ್ಲ.
ಮನೇಲಿ ಅದ್ ಯಾರೋ ಒಯ್ಯಂಗ್ ಬಿಟ್ಟಿದ್ದಾರೆ. ಆ ಒಯ್ಯ ಅಂದ್ರೆ ಅಮ್ಮನ ಗಂಡ, ಅವ್ನ್ ನಾವು ಹುಟ್ಟಾಕಂಡಂಗಿಂದ ಅಮ್ಮ ಅಲ್ಲಿ, ಒಯ್ಯ ಇಲ್ಲಿ, ಇವನೇ ಮಾಡ್ಕೊಂಡ್ ಇವನೇ ತಿನ್ಕೊಂಡ್ ಇವನೇ ಉಣ್ಕೊಂಡ್ ಇಲ್ಲೇ ಅವನೇ, ಮಕ್ಳು ಮರಿಯೆಲ್ಲ ಅಲ್ಲಿದ್ರು
ಹ್ಮ್ ಈ ಗಂಡನ ಮನೆ ಮುಂದೆ ಪ್ರತಿ
ಗಂಡನ ಮನೆ ಇದು, ಹೆಣ್ಣು ಮನೆ ಇದು, ಎದುರುಗಡೆ ಎದುರುಗಡೆ ಮನೆನೇ. ಈಗ ಇಲ್ಲಿ ಮಡಿಕೊಂಡೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸರ್, ಹುಡುಗಿ ಗಂಡ, ಹುಡುಗಿಯರ ಅತ್ತೆ, ಹುಡುಗಿ ಮೈದ್ನ, ಅವ್ರ ಫ್ಯಾಮಿಲಿಯವರು, ಇವಳು ಎಲ್ಲಿ ಬದುಕ್ತಿದ್ಲು, ಯಾವ ಸಂಸಾರ ಜೊತೆ ಬದುಕ್ತಿದ್ರು, ಆ ಸಂಸಾರ ಅಪ್ಸ್ಕೊಂಡಾಗೈತೆ. ಆ ಸಂಸಾರ ಈಗ ಬರ್ಬೇಕು, ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಕಳ್ರವ್ರೆ, ಹೊಡೆದಾಕಿರೋದವ್ರೆ. ಇಲ್ಲ ಅಂದ್ರೆ ಬರ್ಬೇಕಿತ್ತು ತಾನೆ, ಏನಕ್ಕೆ ಬರ್ತಾ ಇಲ್ಲ? ಈಗ ಸ್ವಂತ ಮಗಳನ್ನೇ ಹೆಚ್ಚು ಕಮ್ಮಿ ಆದ್ರೆ ಅಪ್ಪನೇ ಹೊಂಟೋದ ಅಂದ್ರೆ ಹೆಂಗೆ ಸರ್? ಎಣೆ ಯಾರು ಊತಾಕ್ತಾರೆ? ಸಂಸ್ಕಾರ ಯಾರು ಮಾಡ್ತಾರೆ? ಬರ್ತಾ ಇಲ್ಲ ಅವರು. ಅವ್ರಿಗೆ ಗೊತ್ತು ಅವರೇ ಮಾಡಿರೋದು, ಹೊಡೆದಾಕ್ಬಿಡ್ತಾರೆ ಸರ್. ಇಲ್ಲಿ ಯಾರು ಹೊಡಿಯಲ್ಲ, ಯಾರು ಇದ್ ಮಾಡಲ್ಲ. ಯಾಕೆ ಗೊತ್ತಾ? ಅವ್ರಿಗೆ ಈಗ ಹುಟ್ಟಿರೋ ಎರಡು ಗಂಡ್ಮಕ್ಳವೆ, ಅವ್ರಿಗೆ ನ್ಯಾಯ ಕೊಡ್ಸ್ಬಿಡಿ. ನಾವ್ ಯಾರು ನಮ್ಮ ಹುಡುಗರೇ ಆಗ್ಲಿ, ದೊಡ್ಡವರೇ ಆಗ್ಲಿ, ಹೆಂಗಸ್ರೇ ಆಗ್ಲಿ, ಯಾರು ಏನು ಮಾಡಲ್ಲ. ಆ ಮಕ್ಳುಗಳಿಗೆ ನ್ಯಾಯ ಕೊಡಿಸ್ಬಿಡಿ, ಯಾರು ಏನು ಮಾತಾಡಲ್ಲ.
ನ್ಯಾಯ ಸಿಗತ್ತಂತ ಎಣೆ ಎತ್ತಲ್ಲ, ಎಣೆ ಎತ್ತಲ್ಲ.
ನ್ಯಾಯ ಸಿಗ್ಬೇಕು ಸರ್. ನ್ಯಾಯ ಸಿಕ್ಕಿಲ್ಲ ಸರ್.
ಎತ್ತಲ್ಲ, ಎತ್ತಲ್ಲ.
ಯಾವ ನನ್ ಮಗ ಸರ್ ಇವತ್ತು ಏಳು ಹೊಡಿತಾನೆ, ನಾಳಕ್ ಇನ್ನೊಬ್ಬ ಏಳು ನೋಡ್ಕೊಂಡ್ ಇನ್ನೊಬ್ಬ ಇನ್ನೊಬ್ಳು ಹೊಡಿತಾನೆ, ಹೊಡೆದೇ ಹೊಡಿತಾರೆ ಸರ್. ಈಗ ಲೂಸ್ ಬಿಟ್ರೆ ಇವತ್ತು ಹೊಡೆದವ್ರು ನಾಳೆ ದಿನ ಬಂದ್ಬಿಟ್ಟು, ಏಯ್ ಇವತ್ತು ಹೊಡೆದಿದ್ದೀನಿ, ಒಂದ್ ಎಣ್ಣೆ ಹೊಡೆದ್ ನ್ಯಾತಾಕಿದ್ದೀನಿ, ಯಾ ನನ್ ಮಗನೂ ಕೇಳಲ್ಲ, ಏನು ಕಿತ್ಕೊಳಕ್ಕಾಗಿಲ್ಲ. ನಾಳಕ್ ಪಕ್ಕದ ಮನೆ ನೋಡ್ಕೊಂಡು ಅವನು ಹೊಡಿತಾನೆ, ಅವ್ನು ನೋಡ್ಕೊಂಡು ಇನ್ನೊಬ್ಬ ಹೊಡಿತಾನೆ. ಆಮೇಲೆ ಏನಿಲ್ಲ, ಎಲ್ಲ ಹೆಣ್ಮಕ್ಳುಗಳು ಎಣ್ಣೆ ಎತ್ತೋರು ಎಲ್ರು ಎಣ್ಣೆತ್ತೋರು ಇನ್ನೊಬ್ಬ ಗಿಡಗನ್ ಕೈ ಕೊಟ್ಬಿಟ್ಟು ಸುಮ್ ಕುತ್ಕೊಬೇಕು. ಹೊಡೆದಿ ಹೊಡೆದಿ ನೇತಾಕ್ತಾ ಇರ್ತಾರೆ, ನಾವು ಬಿಚ್ಚಿ ಬಿಚ್ಚಿ ಆಸ್ಪತ್ರೆಗೆ ಹಾಕ್ಬಿಟ್ಟು ಸುಟ್ಟಾಕ್ತಾ ಇರ್ಬೇಕು, ಅಷ್ಟೇ ಆಗತ್ತೆ ಸರ್ ಇಲ್ಲಿ.